ಕಳಚಿ ಬಿತ್ತು ತಾವಂಶಿ ಗ್ರಾಮದ ರತ್ನ. ಗ್ರಾಮದಲ್ಲಿ ಸ್ಮಶಾನ ಮೌನ. ಉಸಿರು ನಿಲ್ಲಿಸಿತು ಬಡವರಿಗೆ ಆಧಾರವಾಗಿದ್ದ ಜೀವ. ತಾವಂಶಿ ಗ್ರಾಮದ ಅಶೋಕ್ ಗೌರಗೊಂಡ ಇನ್ನಿಲ್ಲ.
ಬಾಳು ಎಂದು ಬೇವು ಬೆಲ್ಲ ಇಲ್ಲಿ ಸ್ಪಷ್ಟವು. ಯಾರಾದರೇನು, ವಿಧಿಯ ಕಣ್ಣು ಬಿಡದು ಯಾರನು. ಏನಿದ್ದರೇನು, ಎಲ್ಲ ಮಣ್ಣು ನುಂಗು ನೋವನು.
ಅಣ್ಣ ತಂಗಿ ಬಾಳಿನಲ್ಲಿ ನೆಮ್ಮದಿಯಲ್ಲ.
ಕಳಚಿ ಬಿತ್ತು ತಾವಂಶಿ ಗ್ರಾಮದ ಅಶೋಕ್ ಎಂಬ ರತ್ನ. ಕಂಬನಿ ಮಿಡಿದ ಜನತೆ. ಉಸಿರು ನಿಲ್ಲಿಸಿತು ಬಡವರಿಗೆ ಆಧಾರವಾಗಿದ್ದ ಜೀವ. ತಾವಂಶಿ ಗ್ರಾಮದ ಅಶೋಕ್ ಗೌರಗೊಂಡ ಇನ್ನಿಲ್ಲ. ಸದಾ ಬಡವರಿಗೆ ತಮ್ಮ ಕೈಲಾದಷ್ಟು ಸಹಾಯ ಮಾಡಿ ಬಂದವರಿಗೆಲ್ಲ ಹೂ ಶಾಲು ನೀಡಿ ಆತಿಥ್ಯದ ಗೌರವ ಒಂದೆಡೆಯಾದರೆ, ಶಿಕ್ಷಣ ಕ್ಷೇತ್ರದಲ್ಲಿ ಸಾಧಕ ವಿದ್ಯಾರ್ಥಿಗಳಿಗೂ ಹಳ್ಳಿಗಳಿಗೂ ತೆರಳಿ ಸತ್ಕಾರ ಸನ್ಮಾನ ಮಾಡಿ ತಮ್ಮ ಕೈಲಾದಷ್ಟು ಸಹಾಯ ಮಾಡುತ್ತಾ ಮುಂಚೂಣಿಯಲ್ಲಿದ್ದರು. ಬಡವರಿಗೆ ಸಹಾಯ ಅಂತ ಬಂದಾಗ್ಲೆಲ್ಲ ಆಧಾರವಾಗಿ ನಿಲ್ತಾ ಇದ್ದ ಅದೇ ಜೀವ ಇಂದು ಅಪಘಾತದಲ್ಲಿ ಉಸಿರು ಚೆಲ್ಲಿದೆ. ತಾವಂಶಿ ಗ್ರಾಮದ ಶ್ರೀ ಅಶೋಕ್ ಗೌರಗೊಂಡ ತಡರಾತ್ರಿ ವೇಳೆ ತಾವಂಶಿ ಗ್ರಾಮದಿಂದ ಅಥಣಿ ಪಟ್ಟಣಕ್ಕೆ ತೆರಳುವಾಗ ಬೈಕ್ ನಡುವೆ ನಾಯಿ ಅಡ್ಡ ಬಂದ ಪರಿಣಾಮ ಅಪಘಾತವಾಗಿದ್ದು, ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲೇ ಸಹಾಯ ಹಸ್ತದ ಪ್ರಾಣ ಪಕ್ಷಿ ಹಾರಿ ಹೋಗಿದೆ.
ಸಮಾಜ ಸೇವೆಯ ಧ್ವನಿ ಹಾಗೂ ರಾಜಕೀಯ ಮುತ್ಸದ್ದಿ ಅಶೋಕ್ ಗೌರಗೊಂಡ ಅಥಣಿ ಪಟ್ಟಣದಲ್ಲಿ ತಮ್ಮದೇ ಆದ ಒಂದು ಕಾರ್ಯಾಲಯ ಮಾಡಿ ಬಂದವರಿಗೆಲ್ಲ ಹೂಮಾಲೆ ಹಾಕಿ ಸತ್ಕರಿಸಿ ಬಾಂಧವ್ಯ ಬೆಳೆಸುವ ಸ್ವಭಾವದವರು. ಹಬ್ಬ, ಹರಿದಿನ ಹಾಗೂ ಜನ್ಮದಿನ ಬಂತೆಂದ್ರೆ ಅದೆಷ್ಟೋ ಕಣ್ಣೇ ಕಾಣದ ಬಡ ಮಕ್ಕಳಿಗೆ, ವೃದ್ಧಾಶ್ರಮದ ವೃದ್ಧ ಜೀವಗಳಿಗೆ ತಮ್ಮ ಅಳಿಲು ಸೇವೆಯ ಮೂಲಕ ಆಧಾರವಾಗಿದ್ದ ಕಂಬ ಇವತ್ತು ಮುರಿದು ಬಿದ್ದಿದೆ. ಇವತ್ತು ಇವರ ಸಾವು ಆಘಾತವನ್ನ ತಂದಿದ್ದು, ಎಂಥವರಿಗೂ ಈ ಸಾವು ಅರಗಿಸಿಕೊಳ್ಳಲಾಗ್ತಾ ಇಲ್ಲ. ಅಶೋಕ್ ರವರನ್ನ ಕಳೆದುಕೊಂಡ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು, ಅಗಲಿದ ಸಮಾಜ ಸೇವೆಯ ಚಿಲುಮೆಗೆ UK9 ಭಾವಪೂರ್ಣ ಅಶ್ರುತರ್ಪಣ.
ಎದೆಯೊಡೆದುಕೊಂಡು ಅತ್ತರೇನಿದೆ, ಬೇರು ಸತ್ತು ಮರವು ಅಳಿಯ.